ನಮಸ್ಕಾರ ವೀಕ್ಷಕರೇ, ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಗೆಳೆಯ ಹೇಮಂತ್. ನೀವು ನೋಡ್ತಾ ಇದ್ದೀರಾ HoLi news. ಇಡೀ ದೇಶವೇ ತಲೆ ತಗ್ಗಿಸುವಂತಹ ಹಾಸನದ JDSನ ಸಂಸದನ ಲೈಂಗಿಕ ಹಗರಣ ಇದೀಗ ಇಡೀ ದೇಶಾದ್ಯಂತ ಪ್ರಮುಖ ಚರ್ಚೆ ಆಗ್ತಿದ್ದು, ಈತನ ಬೆಂಬಲಿಗರು ಇದೊಂದು ಫೇಕ್ ಅಂತಕ್ಕಂಥ ಮಾತನ್ನು ಹೇಳ್ತಿದ್ದಾರೆ. ಇವರ ವಿರೋಧಿಗಳು ಈ ಹಗರಣ ನಡೆದಿರ್ತಕ್ಕಂಥದ್ದು ಸತ್ಯ, ಸುಮಾರು 2900ಕ್ಕೂ ಹೆಚ್ಚು ಮಹಿಳೆಯರ ಒಂದು ಈ ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಅಂತಕ್ಕಂಥ ಆರೋಪವನ್ನು ಮಾಡ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ಈ ಒಂದು ಲೈಂಗಿಕ ಹಗರಣ ಫೇಕಾ ಅಥವಾ ರಿಯಲ್ ಅನ್ನೋದಕ್ಕೆ ಪ್ರಮುಖವಾದ 8 ಪ್ರೂಫ್ಗಳನ್ನು ನಾನೀಗ ನಿಮಗೆ ಕೊಡ್ತಾ ಇದ್ದೀನಿ. ಈ ಪ್ರೂಫ್ಗಳ ಆಧಾರದ ಮೇಲೆ ಈ ಒಂದು ಹಗರಣ ನಡೆದಿರ್ತಕ್ಕಂಥದ್ದು ಫೇಕ್ ಅಲ್ಲ, ಸತ್ಯ ಅಂತಕ್ಕಂಥದ್ದು ಎಲ್ಲರಿಗೂ ಕೂಡ ಮನವರಿಕೆ ಆಗುತ್ತೆ. ಈ ಒಂದು ಹಗರಣದ ಕುರಿತು ಪ್ರತಿಪಕ್ಷದ ನಾಯಕರು ಒಂದು ರೀತಿ ಮಾತಾಡಿದರೆ, ಈತನ ಬೆಂಬಲಿಗರು ಒಂದು ರೀತಿ ಮಾತನ್ನ ಆಡ್ತಾ ಇದ್ದಾರೆ. ಈ ಒಂದು ಸಂಸದನ ಬೆಂಬಲಿಗರು ಇದು ಫೇಕ್ ಆಗಿರ್ತಕ್ಕಂಥ ವಿಡಿಯೋ, ಇದನ್ನ ಮಾರ್ಕ್ ಮಾಡಲಾಗಿದೆ, ಇದು ಅದರಲ್ಲಿರ್ತಕ್ಕಂಥವ್ರು ನಮ್ಮ ಸಂಸದರೇ ಅಲ್ಲ ಅಂತಕ್ಕಂಥ ಸಮಜಾಯಿಷಿಯನ್ನ ಅವರ ಬೆಂಬಲಿಗರು ನೀಡಿದರೆ, ವಿರೋಧ ಪಕ್ಷದ ನಾಯಕರು ಹಾಗೂ ಕಾರ್ಯಕರ್ತರು ಈ ಒಂದು ಹಗರಣ ಇಡೀ ದೇಶದಲ್ಲಿಯೇ ಅತ್ಯಂತ ಬಹುದೊಡ್ಡ ಲೈಂಗಿಕ ಹಗರಣ ಅಂತಕ್ಕಂಥ ಆರೋಪವನ್ನ ಮಾಡ್ತಿದ್ದಾರೆ. ಹಾಗಾದ್ರೆ ಈ ಒಂದು ಹಗರಣ ಫೇಕಾ ಅಥವಾ ರಿಯಲ್ ಅನ್ನೋದಕ್ಕೆ ನಾನು ಪ್ರಮುಖ 8 ಸಾಕ್ಷಿಗಳನ್ನು ಇದೀಗ ನಿಮ್ಮ ಮುಂದೆ ಇಡ್ತೀನಿ ಸ್ನೇಹಿತರೆ. 8 ಪ್ರೂಫ್ಗಳನ್ನು ಕೊಡ್ತೀನಿ. ಆ 8 ಪ್ರೂಫ್ಗಳನ್ನು ನೋಡ್ಕೊಂಡು ಬರೋದಕ್ಕಿಂತ ಮುಂಚೆ ನೀವಿನ್ನು ನನ್ನ HoLi news YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಹಾಸನದ ಪ್ರಜ್ವಲ್ ರೇವಣ್ಣ ಅವರು ಭಾಗವಹಿಸಿದ್ದಾರೆ ಎನ್ನಲಾದಂತಹ ಬಹುದೊಡ್ಡ ದೇಶದ ಬಹುದೊಡ್ಡ ಲೈಂಗಿಕ ಹಗರಣ ಇದೀಗ ಬೆಳಕಿಗೆ ಬಂದಿದ್ದು, ಇಡೀ ದೇಶವೇ ತಲೆ ತಗ್ಗಿಸುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಒಂದು ಲೈಂಗಿಕ ಹಗರಣವನ್ನ ಕುರಿತು ವಿವಿಧ ರಾಜಕೀಯ ಮುಖಂಡರು, ವಿವಿಧ ಜನರು, ಜನಸಾಮಾನ್ಯರು ಬೇರೆ ಬೇರೆ ರೀತಿಯ ಮಾತನಾಡ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿಯೇ ಈ ಒಂದು ಹಗರಣ ಯಾವುದೇ ಕಾರಣಕ್ಕೂ ಫೇಕ್ ಅಲ್ಲ, ಇದು ನಿಜವಾಗ್ಲೂ ನಡೆದಿರ್ತಕ್ಕಂಥ ಹಗರಣ ಅನ್ನೋದಕ್ಕೆ ನಾನು ಪ್ರಮುಖವಾದ 8 ಪ್ರೂಫ್ಗಳನ್ನು ನಿಮ್ಗೀಗ ಒಂದೊಂದಾಗಿ ಕೊಡ್ಕೊತ ಹೋಗ್ತೀನಿ. ಇದರಲ್ಲಿ ಪ್ರಮುಖವಾಗಿ ಈ ಹಗರಣದ ಪ್ರಮುಖ ಮೊದಲ ಕೇಸ್ ದಾಖಲಾಗಿದ್ದು ಹೊಳೆ ನರಸೀಪುರದ ಒಬ್ಬ ಸಂತ್ರಸ್ತೆ ಹೊಳೆ ನರಸೀಪುರದ ಒಂದು ಪೊಲೀಸ್ ಠಾಣೆಗೆ ಹೋಗಿ ಕಂಪ್ಲೇಂಟ್ ಅನ್ನ ಲಾಡ್ಜ್ ಮಾಡ್ತಾಳೆ. ಈ ಪ್ರಜ್ವಲ್ ರೇವಣ್ಣ ಹಾಗೂ ಈ ರೇವಣ್ಣವನವರ ವಿರುದ್ಧ ನಮಗೆ ಲೈಂಗಿಕ ಕಿರುಕುಳವನ್ನು ಕೊಟ್ಟಿದ್ದಾರೆ ಅಂತಕ್ಕಂಥ ಆರೋಪವನ್ನ ಮಾಡಿ ಹೊಳೆ ನರಸೀಪುರದ ಪೊಲೀಸ್ ಠಾಣೆಗೆ ತೆರಳಿದಂತಹ ಈ ಹೊಳೆ ನರಸೀಪುರ ನಿವಾಸಿಯಾಗಿರ್ತಕ್ಕಂಥ ಸಂಸದೆ ಕೊಟ್ಟಿರ್ತಕ್ಕಂಥ ದೂರಿನ ನಂತರ ಅದೇ ಸಂತ್ರಸ್ತೆಯ ಒಂದು ಕುಟುಂಬದವರು ಅದಾದ ನಂತರ ಮಾಧ್ಯಮ ಪ್ರೆಸ್ ಮೀಟನ್ನು ಮಾಡ್ತಾರೆ. ಆ ಪ್ರೆಸ್ ಮೀಟನ್ನು ಮಾಡೋದ್ರ ಮೂಲಕ ಈ ಒಬ್ಬ ಸಂತ್ರಸ್ತೆ ಪ್ರಜ್ವಲ್ ರೇವಣ್ಣ ಹಾಗೂ ರೇವಣ್ಣ ಅವರಿಂದ ಎಲ್ಲ ರೀತಿಯ ಉಪಯೋಗಗಳನ್ನು ಪಡೆದುಕೊಂಡು, ಇದು ಸುಮಾರು ಹಿಂದೆ ನಡೆದಿದ್ದಂತಹ ಹಗರಣ, ಇದು ಈಗ ಯಾಕೆ ಈ ಒಂದು ಸಂದರ್ಭದಲ್ಲಿ ಆಕೆ ಯಾಕೆ ಈ ಹಗರಣವನ್ನು ಕಂಪ್ಲೇಂಟ್ ಮಾಡಿದಾಳೆ ಅಂತಕ್ಕಂಥ ಪ್ರಶ್ನೆಯನ್ನ ಮಾಡೋದ್ರ ಮೂಲಕ ಈ ಹಗರಣ ನಡೆದಿಲ್ಲ ಅಂತಕ್ಕಂಥದ್ದನ್ನ ಆ ಸಂತ್ರಸ್ತೆಯ ಕುಟುಂಬದವರು ಹೇಳೋದಿಲ್ಲ. ಈಗ ಹಗರಣ ಹಿಂದೆ ನಡೆದಿದ್ದು, ಆದರೆ ಈ ಸಂತ್ರಸ್ತೆ ಈಗ ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಅಂತಕ್ಕಂಥ ಪ್ರಮುಖ ಆರೋಪವನ್ನ ಮಾಡಿದ್ದಾರೆ. ಈ ಒಂದು ಆರೋಪವನ್ನು ಗಮನಿಸಿದರೆ ಈ ಹಗರಣ, ಲೈಂಗಿಕ ಹಗರಣ ನಡೆದಿರ್ತಕ್ಕಂಥದ್ದು ಸತ್ಯ ಅನ್ನೋದಕ್ಕೆ ಪ್ರಥಮ ಪ್ರೂಫನ್ನು ನಾನು ನಿಮಗೆ ಕೊಟ್ಟಿದ್ದೀನಿ. ಹಾಗೇನೆ ಎರಡನೇ ಪ್ರಮುಖ ಈ ಒಂದು ಹಗರಣದ ಪ್ರೂಫ್ ಅಂದ್ರೆ ಅನ್ನಪೂರ್ಣ ಅಂತಕ್ಕಂಥ ಒಬ್ಬ ಈ ಮಹಿಳಾ ಹೋರಾಟಗಾರ್ತಿ ಈ ಒಂದು ಲೈಂಗಿಕ ಹಗರಣದ ಕುರಿತು ಹಾಸನ ಜಿಲ್ಲೆಯಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಈ ಒಂದು ಅನ್ನಪೂರ್ಣ ಅವರಿಗೆ ಹಾಸನದ ಒಬ್ಬ ಸಾಮಾನ್ಯ ನಿವಾಸಿ ಅನ್ನಪೂರ್ಣ ಅವರ ಬಳಿಗೆ ಹೋಗಿ ನನ್ನ ಸ್ವಂತ ಹೆಂಡತಿಯು ಕೂಡ ಈ ಒಂದು ಲೈಂಗಿಕ ಹಗರಣದಲ್ಲಿ ಭಾಗವಹಿಸಿದಾಳೆ, ಈ ಒಂದು ಹಗರಣದ ಸಂತ್ರಸ್ತೆ ನನ್ನ ಹೆಂಡತಿಯು ಕೂಡ ಆಗಿದ್ದಾಳೆ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಅದೇ ರೀತಿ ನನ್ನ ಹೆಂಡತಿ ಈ ಒಂದು ಹಗರಣದಲ್ಲಿ ಭಾಗವಹಿಸಿ ಮನೆಗೆ ಬಂದ ನಂತರ ನಾನು ಆಕೆಯ ಮೇಲೆ ಒಂದು 3 ಕೊಡಪಾನ ನೀರನ್ನು ಹಾಕಿದೆ. ಅದಾದ ನಂತರ ನನ್ನ ಹೆಂಡತಿ ಈ ರೀತಿಯ ತಪ್ಪುಗಳನ್ನು ಮಾಡೋದಿಲ್ಲ ಅಂತಕ್ಕಂಥ ಒಂದು ತಪ್ಪೊಪ್ಪಿಗೆಯನ್ನು ನನ್ನ ಮುಂದೆ ಹೇಳಿದಾಳೆ ಅಂತಕ್ಕಂಥ ಹೇಳಿಕೆಯನ್ನು ಈ ಒಬ್ಬ ಮನುಷ್ಯ ಹೇಳೋದ್ರ ಮೂಲಕ ಈ ಒಂದು ಹಗರಣ ನಡೆದಿರ್ತಕ್ಕಂಥದ್ದು ಸತ್ಯ ಅನ್ನೋದನ್ನ ಎರಡನೇ ಪ್ರೂಫ್ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ಹಗರಣಕ್ಕೆ ಸಂಬಂಧಪಟ್ಟಂತೆ ಈ ಮೂರನೇ ಅತ್ಯಂತ ಪ್ರಮುಖ ಪ್ರೂಫ್ ಇರ್ತಕ್ಕಂಥದ್ದು ಈ ಒಂದು ಏನು pendrive ಬಿಡುಗಡೆ ಮಾಡಿರ್ತಕ್ಕಂಥದ್ದು ಪ್ರಜ್ವಲ್ ರೇವಣ್ಣ ಅವರ cardriver ಆಗಿರ್ತಕ್ಕಂಥ ವ್ಯಕ್ತಿ. ಈತ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಫೇಕ್ ವಿಡಿಯೋಗಳು ಅಂತಕ್ಕಂಥ ಒಂದು ಹೇಳಿಕೆಯನ್ನ ಪ್ರಜ್ವಲ್ ರೇವಣ್ಣ ಬೆಂಬಲಿಗರು ಕೊಟ್ಟರು ಕೂಡ ಇದನ್ನು ಈ ಒಂದು ವಿಡಿಯೋಗಳಲ್ಲಿ ಮಾರ್ಫಿಂಗ್ ಮಾಡಲಾಗಿದೆ, ಈ ಒಂದು ವಿಡಿಯೋವನ್ನ ಫೇಕ್ ಮಾಡಲಾಗಿದೆ ಅಂತಕ್ಕಂಥ ಒಂದು ಏನು ಆರೋಪವನ್ನ ಪ್ರಜ್ವಲ್ ರೇವಣ್ಣ ಬೆಂಬಲಿಗರು ಮಾಡ್ತಾ ಇದ್ದಾರೆ. ಆದರೆ ಇದರಲ್ಲಿ ಒಂದು ಗಮನಿಸಬೇಕಾದಂತಹ ಒಂದು ಪ್ರಮುಖ ಅಂಶ ಅಂದ್ರೆ ಮಾರ್ಫಿಂಗ್ ವಿಡಿಯೋವನ್ನ ಮಾರ್ಫಿಂಗ್ ಮಾಡ್ಬೋದು ಅನ್ನೋದಾದ್ರೆ ಅದು ಕೇವಲ ಮುಖವನ್ನಷ್ಟೇ ಮಾರ್ಫಿಂಗ್ ಮಾಡ್ಬೋದು. ಆದರೆ ಆ ಒಂದು ಪ್ರಕರಣ ನಡೆಯತಕ್ಕಂಥ ಸಂದರ್ಭದಲ್ಲಿರ್ತಕ್ಕಂಥ ಲೊಕೇಶನ್ ಅನ್ನ, ಅಲ್ಲಿರ್ತಕ್ಕಂಥ TV, sofa, fridge ಈ ತರ ಯಾವುದೇ ವಸ್ತುಗಳನ್ನ ಮಾರ್ಫಿಂಗ್ ಮಾಡೋದಕ್ಕೆ ಸಾಧ್ಯವಿಲ್ಲ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇದನ್ನ ಗಮನಿಸಿದ್ರೆ ಈ ಒಂದು ವಿಡಿಯೋ pendrive ಅನ್ನ ಬಿಡುಗಡೆಗೊಳಿಸಿರ್ತಕ್ಕಂಥ ಈ ಡ್ರೈವರ್ ಆ ಲೊಕೇಶನ್ನು ಎಲ್ಲಿ ನಡೆದಿರ್ತಕ್ಕಂಥದ್ದು, ಈ ಹಗರಣ ಯಾವ ಒಂದು ಜಾಗದಲ್ಲಿ ನಡೆದಿರ್ತಕ್ಕಂಥ ಒಂದು ಹಗರಣ ಅಂತಕ್ಕಂಥ ಪರಿಜ್ಞಾನ ಈ ಡ್ರೈವರ್ಗೆ ಖಂಡಿತವಾಗ್ಲೂ ಇದೆ. ಇದು ಯಾವುದೇ ರೀತಿಯ ಫೇಕ್ ಅಲ್ಲ ಅನ್ನೋದಕ್ಕೆ ಇದು ಪ್ರಮುಖವಾದ ಮೂರನೇ ಸಾಕ್ಷಿಯಾಗಿ ನಮಗೆ ದೊರಕುತ್ತೆ. ಹಾಗೇನೆ ಈ ಒಂದು ಹಗರಣಕ್ಕೆ ಸಂಬಂಧಪಟ್ಟಂತೆ ಪ್ರಜ್ವಲ್ ರೇವಣ್ಣ ಈ 3 ತಿಂಗಳ ಹಿಂದೆನೆ ಇವರು ಏನು ಹೈಕೋರ್ಟ್ನಿಂದ ಈ ಒಂದು ರೀತಿಯ ಯಾವುದೇ ರೀತಿಯ ನನ್ನ ವಿರುದ್ಧದ ವಿಡಿಯೋವನ್ನ ಬಹಿರಂಗಗೊಳಿಸಬಾರ್ದು ಅಂತಕ್ಕಂಥ ಒಂದು ಸ್ಟೇ ತಂದಿದ್ದು ಕೂಡ ಈ ಹಗರಣಕ್ಕೆ ಬಹುದೊಡ್ಡ ಒಂದು ಸಾಕ್ಷ್ಯವನ್ನು ಒದಗಿಸುತ್ತೆ.
ಒಂದು ವೇಳೆ ಪ್ರಜ್ವಲ್ ರೇವಣ್ಣ ಅವರು ಹೈಕೋರ್ಟ್ಗೆ ಹೋಗಿ ಯಾವ ರೀತಿ ನನ್ನ ವಿರುದ್ಧವಿರ್ತಕ್ಕಂಥ ಯಾವುದೇ ವಿಡಿಯೋವನ್ನ ಬಿಡುಗಡೆಗೊಳಿಸಬಾರ್ದು ಅಂತಕ್ಕಂಥ ಸ್ಟೇಯನ್ನು ತಂದಿದ್ರು. ಅದಾದ ನಂತರ ಪ್ರಜ್ವಲ್ ರೇವಣ್ಣ ಈ ಒಂದು ವಿಚಾರದ ಕುರಿತು ಯಾವುದೇ ರೀತಿಯ ತನಿಖೆಗೆ ಕೂಡ ಆಗ್ರಹಿಸಲೇ ಇಲ್ಲ. ಒಂದು ವೇಳೆ ಪ್ರಜ್ವಲ್ ರೇವಣ್ಣ ಅವರಿಗೆ ಈ ಒಂದು ವಿಡಿಯೋ ಫೇಕ್ ಅನ್ನೋದೇ ಗೊತ್ತೇ ನಿಜಾನೇ ಅನ್ಸಿದ್ರೆ ಅವರು ಈ ಒಂದು ವಿಡಿಯೋದ ವಿರುದ್ಧ ತನಿಖೆ ಮಾಡ್ರಿ ಅಂತಕ್ಕಂಥ ಒತ್ತಾಯವನ್ನ ಮಾಡ್ಬೋದಿತ್ತು. ಆದರೆ ಪ್ರಜ್ವಲ್ ರೇವಣ್ಣ ಅವರು ಸ್ಟೇ ಸಿಕ್ಕ ನಂತರ ಈ ಒಂದು ಪ್ರಕರಣದ ಸಂಬಂಧಪಟ್ಟಂತೆ ಯಾವುದೇ ರೀತಿ ಹೇಳಿಕೆಯನ್ನು ಕೊಡದಿರ್ತಕ್ಕಂಥದ್ದು ಕೂಡ ಪ್ರಜ್ವಲ್ ರೇವಣ್ಣ ನಿಜಕ್ಕೂ ಕೂಡ ಈ ಒಂದು ಲೈಂಗಿಕ ಹಗರಣದಲ್ಲಿ ತಪ್ಪನ್ನ ಮಾಡಿದ್ದಾರೆ ಅಂತಕ್ಕಂಥದ್ದಕ್ಕೆ ಪ್ರಮುಖವಾದ ನಾಲ್ಕನೇ ಸಾಕ್ಷಿಯಾಗಿದೆ. ಇನ್ನು ಈ ಲೈಂಗಿಕ ಹಗರಣಕ್ಕೆ ಸಂಬಂಧಪಟ್ಟಂತೆ ಅತ್ಯಂತ ಪ್ರಮುಖವಾದ ಐದನೇ ಸಾಕ್ಷಿ ಅಂದ್ರೆ, ಐದನೇ ಪ್ರೂಫ್ ಅಂದ್ರೆ ಅದು JDS ಕಾರ್ಯಕರ್ತರು ಹಾಗೂ ನಾಯಕರ ಒಂದು ಮನೋಭಾವನೆ. ಒಂದು ಈ ವಿರೋಧ ಪಕ್ಷದವರ ಯಾವುದೇ ಒಂದು ಸಣ್ಣ ವಿಚಾರ ಸಿಕ್ಕರೂ ಕೂಡ ಏಕವಚನದಲ್ಲಿ ಮಾತಾಡ್ತಕ್ಕಂಥ JDSನ ಕಾರ್ಯಕರ್ತರು ಹಾಗೂ ನಾಯಕರು ಈ ಒಂದು ಇಡೀ ದೇಶವೇ ತಿರುಗಿ ನೋಡ್ತಕ್ಕಂಥ ಬಹುದೊಡ್ಡ ಲೈಂಗಿಕ ಹಗರಣವಾಗಿರ್ತಕ್ಕಂಥ ಈ ಹಗರಣದ ಕುರಿತು ಒಂದೇ ಒಂದು ಚಕಾರವನ್ನು ಎತ್ತೇ ಇರ್ತಕ್ಕಂಥದ್ದು ಬಹುದೊಡ್ಡ ಅನುಮಾನಗಳಿಗೆ ಕಾರಣವಾಗಿದೆ. ಅದರಲ್ಲೂ ಕೂಡ ತಮ್ಮ ಪಕ್ಷದ ಬಹುದೊಡ್ಡ ನಾಯಕನೇ ಈ ಒಂದು ಹಗರಣದಲ್ಲಿ ಭಾಗಿಯಾಗಿದ್ದಾನೆ ಅಂತಕ್ಕಂಥದ್ದನ್ನ ವಿರೋಧ ಪಕ್ಷಗಳ ಆರೋಪ ಮಾಡಿದಿರ್ತಕ್ಕಂಥ ಸಂದರ್ಭದಲ್ಲೂ ಕೂಡ JDSನ ನಾಯಕರಾಗ್ಲಿ ಹಾಗೂ ಕಾರ್ಯಕರ್ತರಾಗ್ಲಿ ಇದರ ವಿರುದ್ಧ ಚಕಾರವನ್ನು ಎತ್ತೇ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ಪ್ರಜ್ವಲ್ ರೇವಣ್ಣ ಈ ಒಂದು ವಿಚಾರದಲ್ಲಿ ತಪ್ಪನ್ನು ಎಸಗಿದ್ದಾರೆ ಅಂತಕ್ಕಂಥ ಮನೋಭಾವನೆ ಎಲ್ಲರಿಗೂ ಕೂಡ ಬರೋದಕ್ಕೆ ಸಾಧ್ಯವಿದೆ. ಅಷ್ಟೇ ಅಲ್ಲದೆ JDSನ ಪ್ರಮುಖ ಶಾಸಕರ ಹಾಗೂ ನಾಯಕರುಗಳೇ ಇದೀಗ ಪ್ರಜ್ವಲ್ ರೇವಣ್ಣ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು, ಇಲ್ಲದೆ ಹೋದ್ರೆ ಪಕ್ಷಕ್ಕೆ ತೀವ್ರ ಮುಜುಗರ ಆಗುತ್ತೆ ಅಂತಕ್ಕಂಥ ಒತ್ತಾಯವನ್ನ ಮಾಡ್ತಿರೋದನ್ನ ನಾವೆಲ್ಲ ಗಮನಿಸಿದೀವಿ. ಹಾಗೇನೆ ಈ ಒಂದು ಹಗರಣಕ್ಕೆ ಸಂಬಂಧಪಟ್ಟಂತ ಆರನೇ ಅತ್ಯಂತ ಮುಖ್ಯ ಪ್ರೂಫ್ ಇರ್ತಕ್ಕಂಥದ್ದು ದೇವೇಗೌಡ ಕುಟುಂಬದ ಅತ್ಯಂತ ಪ್ರಭಾವ ಹೊಂದಿರತಕ್ಕಂಥ ರಾಜಕಾರಣಿಗಳನ್ನು ಹೊಂದಿರತಕ್ಕಂಥ ಕುಟುಂಬ ಈ ಒಂದು ಹಗರಣ ಹೊರಗೆ ಬಂದ ನಂತರ ಈ ಒಂದು ಲೈಂಗಿಕ ಹಗರಣದ ಕುರಿತು ರಕ್ತ ಸಂಬಂಧಿಗಳು ಯಾವುದೇ ರೀತಿ ಪ್ರಜ್ವಲ್ ರೇವಣ್ಣ ಅವರ ಬೆಂಬಲಕ್ಕೆ ಬರದೇ ಇರತಕ್ಕಂಥದ್ದು. ರಾಜ್ಯ ಮಟ್ಟದಲ್ಲಿ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ತಮ್ಮದೇ ಆದಂತಹ ಪ್ರಭಾವವನ್ನು ಹೊಂದಿರತಕ್ಕಂಥ ದೇವೇಗೌಡ ಕುಟುಂಬದ ಪ್ರಮುಖ ನಾಯಕರೇ ಈ ಒಂದು ಲೈಂಗಿಕ ಹಗರಣದ ಕುರಿತು ಯಾವುದೇ ರೀತಿಯ ಬೆಂಬಲವನ್ನ ಪ್ರಜ್ವಲ್ ರೇವಣ್ಣ ಅವರಿಗೆ ವ್ಯಕ್ತಪಡಿಸ್ತಾ ಇರತಕ್ಕಂಥದ್ದು. ಅಷ್ಟೇ ಅಲ್ಲದೆ ಸ್ವತಃ HD Kumaraswamy ಅವರೇ ಉಪ್ಪು ತಿಂದವನು ನೀರು ಕುಡಿಲೇಬೇಕು ಅಂತಕ್ಕಂಥ ಹೇಳಿಕೆಯನ್ನ ಕೊಟ್ಟಿದ್ದು ಕೂಡ ನಿಜಕ್ಕೂ ಪ್ರಜ್ವಲ್ ರೇವಣ್ಣ ಅವರು ಈ ವಿಚಾರದಲ್ಲಿ ತಪ್ಪನ್ನ ಎಸಗಿದ್ದಾರೆ ಅಂತಕ್ಕಂಥ ಮನೋಭಾವನೆ ನಮಗೆ ಬರೋದಕ್ಕಿರ ಅತ್ಯಂತ ಆರನೇ ಪ್ರಮುಖವಾದ ಪ್ರೂಫ್. ಇನ್ನ ಈ ಒಂದು ಹಗರಣಕ್ಕೆ, ಲೈಂಗಿಕ ಹಗರಣಕ್ಕೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ಅತ್ಯಂತ ಪ್ರಮುಖ ಏಳನೇ ಪ್ರೂಫ್ ಅಂತ ಅಂದ್ರೆ ಅದು bhavani ರೇವಣ್ಣ.
ಒಂದು ಸಣ್ಣ ತಮ್ಮ ಕುಟುಂಬದವರ ವಿರುದ್ಧ ಯಾರಾದರೂ ಒಂದು ಸಣ್ಣ ಧ್ವನಿಯನ್ನು ಎತ್ತಿದ್ರು ಕೂಡ ಅವರ ಮೇಲೆ ಅವಾಜ್ ಆಗ್ತಿದ್ದಂತಹ bhavani revanna ಅವರು ಸ್ವತಃ ತನ್ನ ಮಗನ ಮೇಲೆ ಇಂಥ ದೊಡ್ಡ ಆಪಾದನೆ ಬಂದಂತಹ ಸಂದರ್ಭದಲ್ಲೂ ಕೂಡ ಈ ಕ್ಷಣದವರೆಗೂ ಮಾಧ್ಯಮಗಳ ಮುಂದೆ ಆಗಲಿ ಜನರ ಮುಂದೆ ಆಗಲಿ ಬಹಿರಂಗವಾಗಿ ಯಾವುದೇ ಒಂದು ಹೇಳಿಕೆಯನ್ನ ಪ್ರಜ್ವಲ್ ರೇವಣ್ಣ ಅವರ ಪರವಾಗಿ ಕೊಡದೇ ಇರತಕ್ಕಂಥದ್ದು ಈ bhavani revanna ಅವರ ಈ ಮನೋಭಾವನೆ, ತನ್ನ ಮಗ ತಪ್ಪು ಮಾಡಿದಾನೆ ಅಂತಕ್ಕಂಥ ಒಂದು ಸತ್ಯ bhavani revanna ಅವರಿಗೆ ಗೊತ್ತಿದೆ ಅಂತಕ್ಕಂಥ ಭಾವನೆ ನಮಗೆಲ್ಲ ಬರೋದು ಸಹಜ. ಹಾಗೇನೆ ಈ ಒಂದು ಲೈಂಗಿಕ ಹಗರಣದಲ್ಲಿ ಇರ್ತಕ್ಕಂಥ 8ನೇ ಪ್ರಮುಖ ಪ್ರೂಫ್ ಪ್ರಜ್ವಲ್ ರೇವಣ್ಣ ಅವರು ಖಂಡಿತವಾಗ್ಲೂ ತಪ್ಪು ಮಾಡಿದ್ದಾರೆ ಅಂತಕ್ಕಂಥದ್ದು ಇರ್ತಕ್ಕಂಥ ಪ್ರಮುಖ ಸಾಕ್ಷಿ ಅಂದ್ರೆ, ಪ್ರಜ್ವಲ್ ರೇವಣ್ಣ ಅವರು ನಿಜಕ್ಕೂ ಕೂಡ ಈ ಒಂದು ವಿಚಾರದಲ್ಲಿ ತಪ್ಪು ಮಾಡದೇ ಇದ್ದಿದ್ರೆ ಅವರು ಈ ಒಂದು ಪ್ರಕರಣ ಆದ ನಂತರ ಈ ಒಂದು ಪ್ರಕರಣದ ಸಂಬಂಧಪಟ್ಟ ಕೇಸ್ ದಾಖಲಾದ ನಂತರ ವಿದೇಶಕ್ಕೆ ಹೋಗೋ ಅವಶ್ಯಕತೆ ಏನಿತ್ತು ಅಂತಕ್ಕಂಥದ್ದು. ಪ್ರಜ್ವಲ್ ರೇವಣ್ಣ ಅವರಿಗೆ ತನ್ನ ತಪ್ಪಿನ ಅರಿವಾಗಿನೇ ತಲೆ ಮರೆಸ್ಕೊಳ್ಳೋ ಉದ್ದೇಶ ಇಟ್ಕೊಂಡೇ ಈಗ ಅವರು ಜರ್ಮನಿಗೆ ಹೋಗಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಪ್ರಜ್ವಲ್ ರೇವಣ್ಣ ನಿಜಕ್ಕೂ ಕೂಡ ತಪ್ಪನ್ನ ಎಸಗದೇ ಇದ್ದಿದ್ರೆ ಅವರು ಇಲ್ಲೇ ಇದ್ದು ಆ ಒಂದು ವಿಡಿಯೋದ ವಿರುದ್ಧ ಹೋರಾಟವನ್ನ ಕಾನೂನಾತ್ಮಕವಾಗಿ ಮಾಡ್ತಾ ಇದ್ರು. ಪ್ರಜ್ವಲ್ ರೇವಣ್ಣ ಯಾವಾಗ ತನ್ನ ಮೇಲೆ ಕೇಸು ಲಾಡ್ಜ್ ಆಯ್ತೋ ಅದಾದ ನಂತರ ಹೇಳ್ದೆ ಕೇಳದೆ ವಿದೇಶಕ್ಕೆ ಪರಾರಿಯಾಗಿರ್ತಕ್ಕಂಥದ್ದು ಕೂಡ ಈ ಒಂದು ಲೈಂಗಿಕ ಹಗರಣದಲ್ಲಿ ಪ್ರಜ್ವಲ್ ರೇವಣ್ಣ ನಿಜಕ್ಕೂ ಕೂಡ ತಪ್ಪು ಮಾಡಿದ್ದಾರೆ ಅಂತಕ್ಕಂಥದ್ದಕ್ಕೆ ಪ್ರಮುಖವಾದ ಪ್ರೂಫ್ ಅಂತ ಹೇಳ್ಬೋದು. ಸ್ನೇಹಿತರೆ, ಈಗಾಗಲೇ ರಾಜ್ಯ ಸರ್ಕಾರ ಈ ಒಂದು ಲೈಂಗಿಕ ಹಗರಣದ ಕುರಿತು SIT ತನಿಖೆಗೆ ಆದೇಶವನ್ನು ಕೊಟ್ಟಿದೆ. SIT ತಂಡವನ್ನು ಕೂಡ ರಚನೆ ಮಾಡಿದೆ. ಈ ಒಂದು SIT ತಂಡ ತನಿಖೆಯನ್ನು ಮುಂದುವರಿಸಿ ಯಾವುದೇ ಒಂದು ರೀತಿಯ ರಿಪೋರ್ಟ್ ಅನ್ನು ಕೂಡ ಕೊಡುವ ಸಾಧ್ಯತೆಗಳಿದ್ದಾವೆ. ಒಂದು ವೇಳೆ SIT ನಿಷ್ಪಕ್ಷಪಾತವಾದ ತನಿಖೆಯನ್ನು ನಡೆಸಿ ಆರೋಪಿಯಾಗಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ಮತ್ತು HD Revanna ಅವರಿಗೆ ನಿಜಕ್ಕೂ ಕೂಡ ಒಂದು ಶಿಕ್ಷೆಯನ್ನ ಕೊಡುತ್ತಾ ಅಥವಾ ಯಾರ್ದೋ ಒಂದು ರಾಜಕೀಯ ಒತ್ತಡಕ್ಕೆ ಮಣಿದು ಒಂದು ಯಾವುದೇ ಒಂದು ಬೇಕಾಬಿಟ್ಟಿಯ ರಿಪೋರ್ಟನ್ನು ಕೊಡೋದ್ರ ಮೂಲಕ ಈ ಒಂದು ಹಗರಣವನ್ನ ಮುಚ್ಚಾಕೋ ಪ್ರಯತ್ನಕ್ಕೆ SIT ಹಾಗೂ ರಾಜ್ಯ ಸರ್ಕಾರ ಕೈ ಹಾಕ್ತಾವ, ಕಾದ್ ನೋಡೋಣ ಸ್ನೇಹಿತರೆ. ಈ ನಾನು ಕೊಟ್ಟಿರ್ತಕ್ಕಂಥ ಈ 8 ಪ್ರೂಫ್ಗಳು ಖಂಡಿತವಾಗ್ಲೂ ಪ್ರಜ್ವಲ್ ರೇವಣ್ಣ ಈ ಒಂದು ವಿಚಾರದಲ್ಲಿ ನಿಜಕ್ಕೂ ಕೂಡ ತಪ್ಪು ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಪದೇ ಪದೇ ಸಾಬೀತು ಮಾಡುತ್ತೆ. ಈ ಒಂದು ಹಗರಣದ ಕುರಿತು ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಇದಿಷ್ಟಾಗಿತ್ತು ನನ್ನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.